ನಮಸ್ಕಾರ, Nandini Swamy lifestyle in ಕನ್ನಡಕ್ಕೆ ಸ್ವಾಗತ. ಎಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ಕೊಂಡು ನಾನಿವತ್ತು ಮೀನು ಸಾರು ಮಾಡ್ತಾಯಿದ್ದೀನಿ. ಅದು ಯಾವ ರೀತಿ ಮಾಡೋದು ಅಂತ ತಿಳಿಸ್ತಿದ್ದೀನಿ. ಇದು ನಾನು ಊರಲ್ಲೇ ಮಾಡ್ತಾಯಿದ್ದೀನಿ. ಇವಾಗ ನಾವು ಮೀನು ತಂದಿದ್ವಿ, ಅಂದರೆ ಇಲ್ಲಿ ಸಿಕ್ಕುತ್ತೆ ಮೀನು, ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾವು ಮೀನು ಸಾರು ಮಾಡ್ತಾಯಿದ್ದೀನಿ. ಇವಾಗ ನಾನು ಮೀನನ್ನ ತಂದುಬಿಟ್ಟು ಈ ಥರ ಕಟ್ ಮಾಡಿ ಅಲ್ಲೇ ಕ್ಲೀನ್ ಮಾಡಿಕೊಟ್ಟಿರ್ತಾರೆ. ಆದರೂ ಮನೆಯಲ್ಲಿ ಸ್ಮೆಲ್ ಬರಬಾರ್ದು ಅಂತ, ಅಂದರೆ ಮೀನು ವಾಸನೆ ಮನೇಲಿ ಬರುತ್ತಲ್ವ, ಅದಕ್ಕೋಸ್ಕರ ಆ ರೀತಿ ಬರಬಾರ್ದು ಅಂತ ಅನಿಸಿದ್ರೆ ಈ ರಾಗಿ ಹಸಿಟ್ಟು ಸ್ವಲ್ಪ ಹುಣ್ಸೆಹಣ್ಣು ಹಾಕಿ ನೆನೆಸ್ಬಿಟ್ಟು ಇಡಬೇಕು ಒಂದು 10 ನಿಮಿಷ. ಅದಾದಮೇಲೆ ನಾವು ಇದನ್ನು ಆ ಮೇಲೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು ಅಂದ್ಬಿಟ್ಟು ಮೇಲೆಲ್ಲ ಸ್ವಲ್ಪ ಸಿಪ್ಪೆ ಥರ ಇರುತ್ತೆ, ಅದನ್ನೆಲ್ಲ ಆ ನೆಲಕ್ಕೆ ಹಾಕಿ ಉಜ್ಜಿಬಿಟ್ಟು ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಇವೆಲ್ಲ ಕ್ಲೀನ್ ಮಾಡಿಬಿಟ್ಟು ನಾನು ತಂದು ಅಡುಗೆ ಮನೇಲಿ ಇಟ್ಕೊಂಡಿದ್ದೀನಿ. ಅಂದರೆ ಕುಕ್ಕರಲ್ಲಿ ಹಾಕಿ ಕ್ಲೀನ್ ಮಾಡಿ ಮತ್ತು ಹುಣಸೆಹಣ್ಣು ಮತ್ತು ಉಪ್ಪನ್ನ ಹಾಕಿ ನೆನೆಸಿ ಮತ್ತೆ ಇಡ್ತಾಯಿದ್ದೀನಿ. ಆವಾಗ ಈ ಥರ ಮಾಡೋದ್ರಿಂದ ಮನೆಯಲ್ಲಿ ಮೀನು ಸಾರೇ ಮಾಡಿದ್ದೀವಿ ಅಂತ ಸ್ಮೆಲ್ಲೇ ಬರೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಇವಾಗ ಇದಕ್ಕೆ ನಾನು ಹಾಕ್ತಿದ್ದೀವಿ ಅಂದರೆ ಈರುಳ್ಳಿ ಮತ್ತು ಕಡಲೆ ಮತ್ತು ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ ಲವಂಗ, ಮೆಣಸು, ಕೊತ್ತಂಬರಿ ಮತ್ತು ಹುಣಸೆಹಣ್ಣು ಮತ್ತು ಸ್ವಲ್ಪ ನೆನೆಸಿ ಇಟ್ಕೊಂಡಿದ್ದೀನಿ. ಮತ್ತು ಹುಳಿ ಪುಡಿ ಹಾಕಬೇಕು ಇದಕ್ಕೆ. ಹುಳಿ ಪುಡಿ ಆದರೂ ಹಾಕ್ಬೋದು, ಇಲ್ಲ ಖಾರದ ಪುಡಿ, ಧನಿಯದ ಪುಡಿ ಆದರೂ ಹಾಕ್ಬೋದು. ಹುಳಿ ಪುಡಿ ಹಾಕಿದ್ರೆ ತುಂಬ ಟೇಸ್ಟಾಗಿ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಹುಳಿ ಪುಡಿ ಹಾಕಿಬಿಟ್ಟು ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಮೀನನ್ನ ನಾವು ಇದರಲ್ಲಿ ನೆನೆಸಿರೋದ್ರಿಂದ ಅದ್ರ ಮೇಲಿರೋ ಎಲ್ಲ ಸ್ವಲ್ಪ ಗಲೀಜು ಎಲ್ಲ ಕ್ಲೀನಾಗಿ ವಾಶ್ ಆಗುತ್ತೆ. ಮತ್ತು ಇವಾಗ ನಾನು ಅದೆಲ್ಲ ವಾಶ್ ಮಾಡಾದ್ಮೇಲೆ ಇವಾಗ ನಾನು ಒಂದು ಬಾಣಲಿಗೆ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ ಲವಂಗ, ಮೆಣಸು ಇವನ್ನೆಲ್ಲ ಸ್ವಲ್ಪ ಹುರ್ಕೊಳ್ತೀನಿ. ಅಂದರೆ ಈರುಳ್ಳಿನ ತುಂಬ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡ್ಮೇಲೆ ಸ್ವಲ್ಪ ಮಾತ್ರ ಬೆಳ್ಳುಳ್ಳಿ, ಇವಾಗ ಏನೇನು ಹೇಳಿದೆ ಮಸಾಲೆ ಐಟಮು, ಬೆಳ್ಳುಳ್ಳಿ, ಚಕ್ಕೆ ಲವಂಗ, ಶುಂಠಿ ಎಲ್ಲ ಹಾಕ್ಕೊಂಡು ಸ್ವಲ್ಪ ಇದರಲ್ಲಿ ಹಂಗೆ ಬಿಸಿ ಮಾಡ್ಕೊಳ್ತೀನಿ. ಮತ್ತು ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಸಹಿತ ಹಾಕ್ಕೊಳ್ತೀನಿ. ಮತ್ತು ಇದು ಸ್ಟವೆಲ್ಲ ಆರಿಸಿದ್ಮೇಲೆ ಅದಕ್ಕೆ ನಾನು ತೆಂಗಿನಕಾಯಿ ಮತ್ತು ಹುಳಿ ಪುಡಿ ಮತ್ತು ಸ್ವಲ್ಪ ಅರಿಶಿನ ಹಾಕ್ಕೊಳ್ತೀನಿ. ಇವೆಲ್ಲ ಹಾಕ್ಕೊಂಡು ಸ್ವಲ್ಪ ಆರಕ್ಕೆ ಇಟ್ಕೊಳ್ತೀನಿ. ಇವಾಗ ನೋಡಿ, ಈರುಳ್ಳಿ ಎಲ್ಲ ಆಗಿದೆ. ಈರುಳ್ಳಿ ಎಲ್ಲ ಆರಾದಮೇಲೆ ನಾನು ಇದಕ್ಕೆ ಹೇಳಿದ್ನಲ್ಲ ಕೊತ್ತಂಬರಿ, ಅರಿಶಿನ ಮತ್ತು ಹುಳಿ ಪುಡಿ ಎಲ್ಲ ಹಾಕ್ಕೊಂಡ್ಬಿಟ್ಟು ಆರಕ್ಕೆ ಇಟ್ಕೊಳ್ತೀನಿ. ಅಂದರೆ ಸ್ವಲ್ಪ ಬಿಸಿ ಇರುತ್ತಲ್ವ, ಸ್ವಲ್ಪ ತಣ್ಣಗಾಗಲಿ ಅಂದ್ಬಿಟ್ಟು ಇಟ್ಟಿದ್ದೀನಿ. ಅಂದರೆ ನಾವು ಮಾಮೂಲಿ ಸಾರು ಮಾಡ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಒಂದು ಸ್ಪೂನಷ್ಟು ಜಾಸ್ತಿನೇ ಖಾರದ ಹುಳಿ ಪುಡಿ ಹಾಕಬೇಕು. ಈ ಥರ ಹಾಕೋದ್ರಿಂದ ಮೀನಿಗೆಲ್ಲ ಮಿಕ್ಸಾಗಿ ಸಾರು ತುಂಬ ಟೇಸ್ಟಾಗಿ ರುಚಿಯಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಹುಳಿ ಪುಡಿ ಹಾಕ್ಕೊಂಡು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಇವೆಲ್ಲ ಬಿಸಿಯಾಗಿ ತಣ್ಣಗಾಗೋಕ್ಕೆ ಇಟ್ಕೊಳ್ತೀನಿ. ಇದೆಲ್ಲ ತಣ್ಣಗಾದ್ಮೇಲೆ ನಾನು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಬಿ ಇಟ್ಕೊಳ್ತೀನಿ. ಅಂದರೆ ಇವಾಗ ನೋಡಿ, ಕಾಯಿ ಎಲ್ಲನೂ ಸಹಿತ ಹಾಕ್ಕೊಂಡು ಮಾಡಿಟ್ಕೊಂಡಿದ್ದೀನಿ. ಇವಾಗ ಎಲ್ಲ ಆರಾದ್ಮೇಲೆ ಮಿಕ್ಸಿ ಜಾರಲ್ಲಿ ಹಾಕಿ ರುಬ್ಕೊಂಡಾದಮೇಲೆ ನಾನಿವಾಗ ಒಂದು ತಪ್ಪಲೆನಲ್ಲಿ ನಾನು ಎಣ್ಣೆ ಹಾಕಿಬಿಟ್ಟು ಈ ಮಸಾಲೆನ ಹಾಕ್ಕೊಳ್ತೀನಿ. ಮಸಾಲೆ ಹಾಕಾದ್ಮೇಲೆ ನಾನು ಈ ಮಸಾಲೆನ ಸ್ವಲ್ಪ ಎಣ್ಣೆನಲ್ಲೇ ಸ್ವಲ್ಪ ಹುರ್ಕೊಳ್ತೀನಿ, ಅಂದರೆ ಫ್ರೈ ಮಾಡ್ಕೊಳ್ತೀನಿ. ಈ ಥರ ಫ್ರೈ ಮಾಡ್ಕೊಂಡ್ಮೇಲೆ ಇದಕ್ಕೆ ನಾನು ಖಾರದ ಜೊತೆಗೆಲ್ಲ ಮಿಕ್ಸಿಯಲ್ಲೆಲ್ಲ ನೀರೆಲ್ಲ ಹಾಕ್ಬಿಟ್ಟು ಈ ಥರ ಮಿಕ್ಸ್ ಮಾಡಿಡ್ತೀನಿ. ಇದೆಲ್ಲ ಚೆನ್ನಾಗಿ ನೀರು ಕುದ್ಮೇಲೆ ಇದು ತೆಳ್ಳಗೆ ಇರಬೇಕು, ತುಂಬ ಗಟ್ಟಿ ಆಗಬಾರ್ದು ಈ ಸಾರು. ಈ ಥರ ತೆಳ್ಳಗಿದ್ಮೇಲೆ ಈ ಥರ ಕುದೀತಾ ಇರುತ್ತೆ, ಚೆನ್ನಾಗಿ ಕುದಿ ಹತ್ತಬೇಕು. ಈ ಥರ ಕುದಿ ಹತ್ತಾದಮೇಲೆ ಆಮೇಲೆ ನಾವು ಮೀನು ಇರುತ್ತಲ್ಲ, ಆ ಮೀನನ್ನ ತೆಗೆದ್ಬಿಟ್ಟು ಕ್ಲೀನ್ ಮಾಡಿ ವಾಶ್ ಮಾಡಿಟ್ಟಿರ್ತೀವಲ್ಲ, ಆ ಮೀನನ್ನ ತೆಗೆದು ಅದು ಕುದೀತಾ ಇದ್ದಾಗ ಅದಕ್ಕೆ ಇದನ್ನು ಹಾಕಬೇಕಾಗುತ್ತೆ. ಈ ಥರ ಹಾಕೋದ್ರಿಂದ ಮೀನು ಚೆನ್ನಾಗಿ ಖಾರ ಎಲ್ಲ ಬೆಂದಿರುತ್ತಲ್ಲ, ಅದಕ್ಕೆ ನಾವು ಹಾಕ್ಕೊಳ್ತೀನಿ. ನೋಡಿ, ಈ ಥರ ನಾನು ಮೀನನ್ನ ನಾನು ಈ ಥರ ಹಾಕ್ಕೊಂಡಿದ್ದೀನಿ. ಮತ್ತು ಮೀನೆಲ್ಲ ಹಾಕಾದ್ಮೇಲೆ ಒಂದು ಸ್ವಲ್ಪ ಕುದಿ, ತಟ್ಟೆ ಮುಚ್ಚಿಬಿಟ್ಟು ಒಂದು ಕುದಿ ಬರಬೇಕು. ಅಂದರೆ ಒಂದೇ ಒಂದು ಕುದಿ ಬರಬೇಕು. ಒಂದು ಕುದಿ ಬಂದಮೇಲೆ ಈ ಥರ ಒಂದೇ ಒಂದು ಸತಿ ಈ ಥರ ತಿರುಗಿಸ್ಬಿಟ್ಟು ಬೇಯಿಸಿದ್ರೆ, ಒಂದು ಕುದಿ ಹತ್ತಿದ ಮೇಲೆ ಆಫ್ ಮಾಡಿದ್ರೆ ಮೀನು ಸಾರು ರೆಡಿ ಆಗುತ್ತೆ. ನಾನು ಇದಕ್ಕೆ ಮುದ್ದೆ ಮಾಡಿದ್ದೆ. ಈ ಥರ ಮೀನು ಸಾರು ಹಾಕ್ಕೊಂಡು ಮುದ್ದೆ ಜೊತೆ ತಿಂದರೆ ತುಂಬ ಸೂಪರಾಗಿ ಚೆನ್ನಾಗಿರುತ್ತೆ. ನಿಮಗೆಲ್ಲ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನಿಮಗೆಲ್ಲ ಇಷ್ಟ ಆದರೆ ಗೊತ್ತಲ್ಲ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಮತ್ತು ಇವಾಗ ನಮ್ಮದು ಫೌಂಡೇಶನ್ ಕೆಲಸ ಎಲ್ಲ ಆಗಿದೆ. ಅಂದರೆ ಇವಾಗ ಮಣ್ಣೆಲ್ಲ ಹಾಕ್ಬಿಟ್ಟು ಮಿಕ್ಸಿಂಗ್ ಮಾಡ್ತಾರಲ್ಲ, ಅಂದರೆ ಕಲ್ಲು ಮಣ್ಣು ಅಂತಲೇ ಬರುತ್ತೆ, ಅದನ್ನೆಲ್ಲ ಹಾಕ್ಬಿಟ್ಟು ಈ ಥರ ನೀರೆಲ್ಲ ಮಿಕ್ಸ್ ಮಾಡಿಬಿಟ್ಟು ಈ ಥರ ಕಲಸಿ ಮಾಡಬೇಕಾಗುತ್ತೆ. ಈ ಥರ ಎಲ್ಲ ಮಾಡಿದ್ರೆ ಕ್ಲೀನಾಗಿ ಫೌಂಡೇಶನು ಗಟ್ಟಿಯಾಗಿ ನಿಲ್ಲುತ್ತೆ. ಇಲ್ಲ ಅಂತ ಅಂದರೆ ಅಕಸ್ಮಾತು ಟೈಲ್ಸು ಎಲ್ಲ ಹಾಕಿದ್ರೆ ಡಬ್ ಡಬ್ ಅಂತ ಸೌಂಡ್ ಬರುತ್ತೆ. ಆ ಥರ ಎಲ್ಲ ಬರಬಾರ್ದು ಅಂದರೆ ಈ ಥರ ಎಲ್ಲ ಮಣ್ಣು ಮಿಕ್ಸಿಂಗ್ ಹಾಕ್ಬಿಟ್ಟು ಚೆನ್ನಾಗಿ ನೀರು ಕುಡಿಯೋ ಥರ ಮಾಡಬೇಕು. ಈ ಥರ ನಡೆದಿದೆ. Thank you.